ರಾಕೇಶ್ ಪೂಜಾರಿಯವರ ಹುಟ್ಟೂರು ಉಡುಪಿಯಲ್ಲಿ ಇಂದು ಅಂತ್ಯಕ್ರಿಯೆ ಆಗಿರುವಂಥದ್ದು. ಖಾಸಗಿ ವಾಹಿನಿಯ ಕಾರ್ಯಕ್ರಮದಲ್ಲಿ ಬಹಳಷ್ಟು ಫೇಮಸ್ ಆಗಿದ್ರು. ತಮ್ಮ ಹಾಸ್ಯದ ಪ್ರತಿಭೆಯ ಮೂಲಕ ಜನರ ಮನಸ್ಸನ್ನ ಗೆದ್ದಂತಹ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಖಾಸಗಿ ವಾಹಿನಿಯ ಕಾರ್ಯಕ್ರಮದಿಂದ ಭಾರಿ ಫೇಮಸ್ ಆಗಿದ್ರು. ಕರ್ನಾಟಕದ ಜನರ ಮನೆ ಮಾತಾಗಿದ್ದಂತಹ ರಾಕೇಶ್ ಪೂಜಾರಿ ಇನ್ನಿಲ್ಲ. ಬಹಳ ಚಿಕ್ಕ ವಯಸ್ಸಲ್ಲಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಹುಟ್ಟೂರು ಉಡುಪಿಯಲ್ಲಿ ಇಂದು ಅಂತ್ಯಕ್ರಿಯೆ ಆಗಲಿದೆ. ಗಮನಿಸಬೇಕು, ಇತ್ತೀಚೆಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಹೃದಯಾಘಾತದಿಂದ ಜನರು ಸಾವನ್ನಪ್ತಾ ಇದ್ದಾರೆ. ಅದೇ ರೀತಿ ಖ್ಯಾತ ಹಾಸ್ಯ ಕಲಾವಿದ ಆಗಿರುವಂತಹ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ದಾರೆ. ಅವರ ಹುಟ್ಟೂರು ಉಡುಪಿ, ಮೂಲತಃ ಉಡುಪಿಯವರಿವರು. ಬೆಂಗಳೂರಿಗೆ ನಟನೆಯಲ್ಲಿ ನಾನು ದೊಡ್ಡ ಹೆಸರನ್ನ ಮಾಡಬೇಕು ಅನ್ನೋಂಥ.